ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಸರ್ಕಾರವು ಈಗ UHID sticker ಕುರಿತಂತೆ ಮಹತ್ವದ ಹೊಸ ನಿಯಮಗಳನ್ನು ಜಾರಿಗೊಳಿಸಿದೆ. ಇತ್ತೀಚೆಗೆ ಮನೆಗಳ ಮೇಲೆ UHID sticker ಅಂಟಿಸುವ ಕಾರ್ಯಾಚರಣೆ ನಡೆದಿತ್ತು. ಇದರಿಂದ ಜನರಿಗೆ ಸಿಗುವ ಲಾಭಗಳು ಮತ್ತು ಅನುಸರಿಸಬೇಕಾದ 4 ಹೊಸ ನಿಯಮಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಮೊದಲನೇದಾಗಿ UHID sticker ಎಂದರೆ ಪ್ರತಿ ಮನೆಗೂ ಒಂದು ವಿಶಿಷ್ಟ ಗುರುತು ಸಂಖ್ಯೆ ನೀಡಲಾಗುತ್ತದೆ. ಇದನ್ನು ಆಧರಿಸಿ ಮನೆಗಳಿಗೆ ಸಂಬಂಧಿಸಿದ ಸರ್ಕಾರಿ ಯೋಜನೆಗಳು ಮತ್ತು ಸೌಲಭ್ಯಗಳು ಮಾಹಿತಿ ತಲುಪಿಸಲಾಗುತ್ತದೆ. ಈಗ ಈ ಹೊಸ 4 ನಿಯಮಗಳು ಯಾವ್ಯಾವು ಎಂದರೆ, ಮೊದಲನೇದು, ಸ್ಟಿಕ್ಕರ್ ತೆಗೆದುಹಾಕಬಾರದು. ಒಮ್ಮೆ ಮನೆಗೆ ಅಂಟಿಸಿದ UHID sticker ಅನ್ನು ಯಾರೂ ತೆಗೆದುಹಾಕಬಾರದು. ತೆಗೆದರೆ ದಂಡ ವಿಧಿಸಲಾಗುತ್ತದೆ. ಇನ್ನು ಎರಡನೇ ನಿಯಮ, ಮನೆಯ ವಿಳಾಸ ಬದಲಾವಣೆ ಮಾಡಿದರೆ ನವೀಕರಿಸಬೇಕು. ಮನೆ ಸ್ಥಳಾಂತರವಾದರೆ ಅಥವಾ ವಿಳಾಸ ಬದಲಾಗಿದ್ದರೆ ಹೊಸ UHID ದಾಖಲಾತಿ ಮಾಡಿಸಬೇಕು. ಇನ್ನು ಮೂರನೇದು, ಸರ್ಕಾರಿ ಸೌಲಭ್ಯ ಪಡೆಯಲು ಕಡ್ಡಾಯ. ರೇಷನ್, ಆರೋಗ್ಯ ಸೇವೆ, ಪಿಂಚಣಿ ಹಾಗೂ ಇತರ ಯೋಜನೆಗಳನ್ನು ಪಡೆಯಲು UHID sticker ಕಡ್ಡಾಯವಾಗಿ ಇರಬೇಕು. ಇನ್ನು ನಾಲ್ಕನೇ ನಿಯಮ, ಮಾಹಿತಿ ಪರಿಶೀಲನೆಗೆ ಸಹಕರಿಸಬೇಕು. ಮನೆಗೆ ಬರುವ ಅಧಿಕಾರಿಗಳಿಗೆ UHID sticker ಹಾಗೂ ಅದರ ದಾಖಲಾತಿಗಳನ್ನು ತೋರಿಸುವುದು ನಾಗರಿಕರ ಹೊಣೆಗಾರಿಕೆಯಾಗಿರುತ್ತದೆ. ಇನ್ನು ಇದರ ಲಾಭಗಳು ನೋಡೋದಾದರೆ, ಸರ್ಕಾರಿ ಯೋಜನೆಗಳ ಪ್ರತ್ಯಕ್ಷ ಲಾಭ ಮನೆಗಳಿಗೆ ತಲುಪುತ್ತದೆ. ಜನಸಂಖ್ಯೆ ಮತ್ತು ಮನೆಗಳ ಅಂಕಿಅಂಶ ಸಂಗ್ರಹ ಸುಲಭವಾಗುತ್ತದೆ. ಮಧ್ಯವರ್ತಿ ಅಥವಾ ಭ್ರಷ್ಟಾಚಾರ ಕಡಿಮೆಯಾಗುತ್ತದೆ. ಪ್ರತಿ ಮನೆಗೂ ಅಧಿಕೃತ ಗುರುತು ದೊರೆಯುತ್ತದೆ. ಹೀಗಾಗಿ ಸ್ನೇಹಿತರೆ, ಸರ್ಕಾರ ಜಾರಿಗೆ ತಂದಿರುವ UHID sticker ನಿಯಮಗಳು ಎಲ್ಲರಿಗೆ ಸಹಾಯವಾಗುತ್ತವೆ. ನೀವು UHID sticker ಹಾಕಿಸಿದ್ದೀರಾ ಅಥವಾ ಇಲ್ಲ, ಆದರೆ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ.